Hello guys, welcome back to my YouTube channel.
ನೋಡ್ರಿ, ಸೊ ಇವತ್ತು ನಾವು ಪ್ರಾಣಾ ಚೆಕಪ್ಗೆ ಹೋಗಿದ್ವಿ, ಹೆಲ್ತ್ ಚೆಕಪ್ಗೆ. ಸ್ಕ್ಯಾನಿಂಗ್ ಇತ್ತ, ಅಲ್ಲಿ ಹೋಗಿದ್ವಿ ಇವತ್ತು. ಅಲ್ಲಿ ಸ್ಕ್ಯಾನಿಂಗ್ ಆದ್ಮೇಲೆ ಏನಾಕೈತಿ ಏನಿಲ್ಲ ತೋರ್ಸ್ತೇನ್ ನಾ ನಿಮ್ಗ. ಸ್ಕ್ಯಾನಿಂಗ್ ಹೋಗಿದ್ವಿ, ಅಲ್ಲಿ ಏನು ಸ್ಕ್ಯಾನಿಂಗ್ ನಮ್ದು ಏನಾಕೈತಿ, ನನ್ ಮಗ ಹೆಂಗಿದ್ದ, ಏನಾಗೈತಿ ಏನಿಲ್ಲ ಅದೆಲ್ಲ ಹೇಳ್ತಾರಂತ ಹೇಳ್ಯಾರ ಇವತ್ತ. ಬರ್ರಿ ಹೋಗೋಣ ಅಂತಲ್ಲೇ. ಸೊ ನೋಡ್ರಿ, ಇಲ್ಲಿ ಇವರೆಲ್ಲ ನಮ್ಮ ಮನೆ ಕಡೆ ಅದಾರ ಹುಡುಗರು, ಬಾಳ ಕಿಡಿಗೇಡಿ ಅದಾರ ನೋಡ್ರಿ. ನನ್ ಮಗ ಅಂತೂ ಬಿಡ ಅಂತಿಲ್ಲ, ಅವಂಗ ಕರ್ಕೊಂಡ್ ಹೋಗಿದ್ದೆ ನಾನು. ಬೇಕೆ ಕ್ಯೂಟ್ ಅದಾನವ. ಸೊ ಆಜು ಬಾಜು ಹುಡುಗರೆಲ್ಲ ಬೇಡ ಅಂತಿದ್ದಿಲ್ಲ ಅವಂಗ. ಸೊ ಹಂಗಾಗಿ ಅವ್ರಿಗೂ ತಗೊಂಡ ಕರ್ಕೊಂಡ್ ಹೋದ್ರು ಅವ್ರು, ಆದ್ರೂ ನಾ ಬಿಡ್ಲಿಲ್ಲ ಅವಂಗ. ಸೊ ಬಂದೆ ನೋಡ್ರಿ ನಾವಿಲ್ಲೇ, ಇದೇ ಸುಪ್ರಿಯಾ ಹಾಸ್ಪಿಟಲ್ ಕ್ಲಿನಿಕ್. ಇದು ಬಂದ ನೀಲ್ಕಮಲ ಹೋಮ್ಸ್ ಕಡೆ ಬರ್ತೈತಿ. ಇದು ನಮ್ದು ಕುಸುಗಲ್ ರೋಡ್. ನೀವು ಬಿಗ್ ಮಿಶ್ರಾ ಇಲ್ಲಿ ಐತಿ, ಅದ್ರ ಬಾಜುನ ಇದೈತಿ, ಅದ ಕಾಂಪ್ಲೆಕ್ಸ್ ಒಳಗ. ಸೊ ಸುಪ್ರಿಯಾ ಕ್ಲಿನಿಕ್ ಅಂತ ಐತಿ, ಅಲ್ಲಿ ಮಸ್ತ್ ನೋಡ್ತಾರ ಮೇಡಮ್. ಸೊ ನನ್ ಮಗ ಅಳ ಅಂತಿದ್ದ, ಹಿಂಗಾಗಿ ಅಲ್ಲಿ ನಾವು ಬಿಗ್ ಮಿಶ್ರಾ ಹೋಗಿ ಜ್ಯೂಸ್ ತರಿಸ್ಕೊಂಡೆ.
ಅಲ್ಲಿ ಬಡಸ್ಬಿಟ್ಟಿ ಹಿಂದಕ್ಕೆ ಉಳುಮಿದಂದ್ರ ಸರಿ.
ಅವಂಗ ಜ್ಯೂಸ್ ತಗೊಂಡ ಅವ್ನ್ ಕುಡ ಅಂತ ನೋಡ್ರಿ, ಈಗ ಜ್ಯೂಸ್ ಕುಡ ಅಂತ. ಸೊ ನೋಡ್ರಿ, ನೋಡ್ತಾ ಇರ್ಬೋದು ನೀವು ಜ್ಯೂಸ್ ಕುಡಿಯೋದು.
ಏಯ್ ಏಯ್, ಕೆಂಪ ನಮ್ಕದವ.
ಬಿಗ್ ಮಿಶ್ರಾ ಹೋದೆ ನಾನು. ಅಲ್ಲಿ ಬಾಳ ಕಾಸ್ಟ್ಲಿ ಐತಿ, ಹೆವಿ ಕಾಸ್ಟ್ಲಿ ಐತಿ. ನಮ್ಮಂತವ್ರಿಗೆಲ್ಲ ಅಲ್ಲ ಅದ. ಎಲ್ಲ ಒಂದ್ ರೇಂಜ್ ಒಳಗೆ ಇದ್ದವ್ರು ಹೋಗಿ ಊಟ ಮಾಡೋದು, ನಾಷ್ಟ ಮಾಡೋದು ಆರಾಮ. ಸೊ ನೋಡ್ರಿ, ನನ್ ಮಗನ ಇಲ್ಲಿ ನಾನು ನನ್ ಮಗ ಬಾಳ ಮಸ್ತಿ ಮಾಡಿದ್ವಿ. ನೋಡ್ರಿ, ನನ್ ಮಗನ್ ಮೂಗ ಇಸ್ಕೊಂಡೆ ನಾನು, ನನ್ ಮಗನು ನನ್ ಮೂಗ್ ಇಸ್ಕೊಂಡ ಅಂತಾನೆ. ನೋಡ್ರಿ ಇಲ್ಲಿ ಮೂಗ್ ನೋಡ್ರಿ, ನನ್ ಮಗನ್ ಮೂಗ್ ಕಸ್ಕೊಂಡೆ ಅಂತಂದ್ರ ಅವ್ನ್ ಮೂಗ್ ಕಸ್ಕೊಂಡ ಅಂತ ನೋಡ್ಲಿ, ಹಿಂಗ ಅದಾನ್ರಿ ಓಡಾಡವ ನೋಡ್ರಿ. ಆಫ್ಟರ್ that ಅವ್ರ ಸ್ಕ್ಯಾನಿಂಗ್ ಮಾಡಿದ್ಮ್ಯಾಗ ಮಗು ಸ್ವಲ್ಪ ಹೊಳ್ಳೈತಂತಂದ್ರ ಬಾಳ ಹೆದರಿದ್ದೆ ನಾನು. ಹೆದರಿ ಮ್ಯಾಗ ಸ್ವಲ್ಪ ಅಡ್ಡಾಡಂತಂದ್ರು, ಅಡ್ಡಾಡಿದ್ಮ್ಯಾಗ ಮತ್ತೆ ತಿರುಗ್ತೈತಂದ್ರ ಮಗು. ಸೊ ಅವಾಗ ನೋಡ್ರಿ ನಾವು ಅಡ್ಡಾಡಿದ್ವಿ ಒಂದ್ ತಾಸ, ನಾನ ನನ್ನ ಹೆಂಡತಿ ನೋಡ್ರಿ ಇಲ್ಲಿ ಅಡ್ಡಾಡಿದ್ವಿ. ಸೊ ಆಮೇಲೆ ಅಲ್ಲಿ ಒಂದ್ ನನ್ ಮಗಗೂ ಒಂದು ಫ್ರೆಂಡ್ ಆದ್ರ ನೋಡ್ರಿ ಇಲ್ಲಿ ಅವನ್ ಫ್ರೆಂಡ್, ಅವ್ನ್ ಒಂದ್ ಬಾಲ್ ಕೊಡಿಸಿದ್ದೆ ನಾನು ಅಲ್ಲೇ.
ಬಂದೇ ಇರಲ್ಲ ಯಾಕ?
ಸೊ ಅದ ಬಾಲ್ ತಗೊಂಡ್ ಆಟ ಆಡಂತಿದ್ದ. ಆಕಿ ಒಂದ್ ಫ್ರೆಂಡ್ ಬಂದ್ರ ನನ್ ಮಗಗ ನೋಡ್ರಿ, ನನ್ ಮಗಗ್ ಫ್ರೆಂಡ್ ಬಂದ್ಲ ಬೇಕಲ್ಲಿ ಆ ಕಿಜಡಿ ಆಟ ಆಡ ಅಂತ ನೋಡ್ರಿ, ಬಾಲ್ ಆಟ ನೋಡ್ರಿ ಇಲ್ಲಿ ಬಾಲ್ ಆಟ ಆಡ ಅಂತ ನೀವು.
ಯಾಕ ಈ ಕಡೆ ಬಂದೇ ಇರಲ್ಲ?
ಸೊ ಆಫ್ಟರ್ that ಎಲ್ಲ ಮುಗೀತ, ಸ್ಕ್ಯಾನಿಂಗ್ ಎಲ್ಲ ಓಕೆ ಬಂತ, ನನ್ ಮಗನು ಓಕೆ ಅದನ್ನೆಲ್ಲ ಸ್ಕ್ಯಾನಿಂಗ್ ಮಗು ಓಕೆ ಐತಿ, ಏನ್ ಪ್ರಾಬ್ಲಮ್ ಇಲ್ಲ ಅಂತ ಮೇಡಮ್. ಸೊ ನಾವ್ ಇನ್ನೊಂದ್ ಥೈರಾಯ್ಡ್ ಇಂದ ಅದೊಂದ್ ಮಾಡ್ಕೋಬೇಕಂತಂದ. ಸೊ ನೋಡ್ರಿ ಇಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಇಲ್ಲೈತಿ, ನೋಡ್ತಾ ಇರ್ಬೋದು ನೀವು, ಎಲ್ಲ ಓಕೆ ಐತ್ರಿ. ನನ್ ಮಗ ನಮ್ ಮಗು ಓಕೆ ಐತಿ, ಎಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂತಂದಾರ. ನೆಕ್ಸ್ಟ್ ಮಂತ್ ಮತ್ತೆ ಹೋಗ್ಬೇಕು ನಾವ್ ಚೆಕಪ್ಪಿಗೆ. ನೋಡ್ರಿ, ಇಷ್ಟಿತ್ ನಂದ್ ಇವತ್ತಿನ ವ್ಲಾಗ್.
ಬಟಲ ಕುಡಿತೀಯಪ್ಪ?
ಹೇಗ ಅನಸ್ತ ನಿಮ್ಗ ಹೇಳ್ರಿ. ನೀವು ನಮ್ಗ್ ಲೈಕ್ ಮಾಡಂತಿಲ್ಲ, ಸಪೋರ್ಟ್ ಮಾಡಂತಿಲ್ಲ ಅಂದ್ರ ಗೊತ್ತೈತ್ ನನಗ ಎಷ್ಟ್ ದಿವ್ಸ ಆಕೈತೆ ಅಷ್ಟ್ ದಿವ್ಸ ಮಾಡ್ತೇನೆ. ಈಗ ಸಪೋರ್ಟ್ ಮಾಡ್ರಿ, ಹಾಗೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನೀವು ಮಾಡೋಲ್ಲ.